ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಮನಸ್ಸೇ ಸುಖ ದುಃಖಗಳಿಗೆ ಕಾರಣವೆಂಬುದನ್ನು ತಿಳಿಸುವುದಕ್ಕಾಗಿ ಭೀಷ್ಮನು ಯುಧಿಷ್ಠಿರನಿಗೆ ವೃತ್ರಗೀತೆಯನ್ನು ಹೇಳಿದುದು ಎಂಬ ಇನ್ನೂರ ಎಂಬತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ತಿರುಗಿ ಯುಧಿಷ್ಠಿರನು, ಪಿತಾಮಹ, ಎಲ್ಲ ಜನರು ನಮ್ಮನ್ನು ಕುರಿತು ಪಾಂಡವರು ಧನ್ಯರು, ಪಾಂಡವರು ಭಾಗ್ಯವಂತರು ಎಂದು ಹೇಳುತ್ತಿರುವರು. ಆದರೆ ಈ ಲೋಕದಲ್ಲಿ ನಮ್ಮಂತೆ ದುಃಖವನ್ನು ಅನುಭವಿಸಿದವನು ಒಬ್ಬನೂ ಇಲ್ಲ. ಲೋಕಪೂಜ್ಯರಾದ ಯಮಾದಿ ದೇವತೆಗಳ ಅಂಶದಿಂದಲೇ ನಾವು ಮನುಷ್ಯ ಜನ್ಮದಲ್ಲಿ ಹುಟ್ಟಿರುವುದಾಗಿಯೂ ಜನರ ಹೇಳಿಕೆ. ಅಂತಹ ನಾವು ಇಷ್ಟು ದುಃಖಕ್ಕೆ ಗುರಿಯಾದೆವು. ಆದುದರಿಂದ ಈ ದುಃಖಕ್ಕೆ ಔಷಧ ರೂಪವಾದ ಸನ್ಯಾಸವನ್ನು ನಾವು ಯಾವಾಗ ಹಿಡಿಯಬೇಕೋ ತಿಳಿಯದು. ತಾತ, ಲೋಕದಲ್ಲಿ ಶರೀರವನ್ನು ಹೊತ್ತಿರುವುದೇ ದುಃಖವು. ವ್ರತನಿಷ್ಠರಾದ ಸನ್ಯಾಸಿಗಳಾದರೂ ಪಂಚ ಪ್ರಾಣಗಳು, ದಶೇಂದ್ರಿಯಗಳು, ಮನಸ್ಸು, ಬುದ್ಧಿ ಎಂಬ ಈ ಹದಿನೇಳರಿಂದಲೂ ಕಾಮ, ಕ್ರೋಧ, ಲೋಭ, ಭಯ, ಸ್ವಪ್ನಗಳೆಂಬ ಐದು ಯೋಗ ದೋಷಗಳಿಂದಲೂ ಶಬ್ದಾದಿ ವಿಷಯಗಳಿಂದಲೂ ಸತ್ವ ರಜಸ್ತಮೋ ಗುಣಗಳಿಂದಲೂ ಪಂಚಭೂತಗಳು, ಅವಿದ್ಯೆ, ಅಹಂಕಾರ, ಕರ್ಮವೆಂಬ ಎಂಟರಿಂದಲೂ ಮುಕ್ತರಾಗಿ ಪುನರ್ಜನ್ಮವಿಲ್ಲದಂತೆ ಮಾಡಿಕೊಳ್ಳುವರು. ಆದುದರಿಂದ ನಾವು ಈ ರಾಜ್ಯವನ್ನು ಬಿಟ್ಟು ಸನ್ಯಾಸಿಗಳಾಗಿ ಯಾವಾಗ ಹೋಗುವೆವೋ ಎಂಬ ಆತುರವು ಹುಟ್ಟಿದೆ. ನಾವು ಆ ಸ್ಥಿತಿಗೆ ಬರುವ ಕಾಲವಾವುದು ಎಂದನು. ಅದಕ್ಕೆ ಆ ಭೀಷ್ಮನು, ಕುಮಾರ, ಈ ಪ್ರಪಂಚದಲ್ಲಿ ಅಂತವಿಲ್ಲದುದು ಒಂದೂ ಇಲ್ಲ. ಎಲ್ಲಕ್ಕೂ ಒಂದು ಕೊನೆಯ ಅಳತೆಯು ಪರಿಮಿತಿಯೂ ಇದ್ದೇ ಇರುವುದು. ಹಾಗೆಯೇ ಪುನರ್ಜನ್ಮಗಳಿಗೂ ಎಂಬ ಲೆಕ್ಕವುಂಟು. ಲೋಕದಲ್ಲಿ ನಿಶ್ಚಲವಾಗಿ ನಿಂತಿರುವುದು ಯಾವುದೊಂದೂ ಇಲ್ಲ. ಈಗ ನಿನಗಿರತಕ್ಕ ಈ ಸಂಪತ್ತನ್ನು ನೀನು ದೋಷವೆಂದು ತಿಳಿಯುತ್ತಿರುವೆ. ವಿಶೇಷ ಸಂಘದಿಂದ ರಾಜ್ಯದಲ್ಲಿಯೂ ದೋಷವು ಪ್ರಾಪ್ತವಾಗದಿರದು. ನೀವು ಧರ್ಮಜ್ಞರು, ಉದ್ಯೋಗಶೀಲರು. ನಿಮಗೂ ತಕ್ಕ ಕಾಲದಲ್ಲಿ ಈ ದುಃಖದಿಂದ ಬಿಡುಗಡೆಯುಂಟು. ರಾಜೇಂದ್ರ, ಪುಣ್ಯ ಪಾಪಗಳಿಗೆ ದೇಹಿಯು ನಿಯಾಮಕನಲ್ಲ. ಆ ಪುಣ್ಯ ಪಾಪ ಕರ್ಮಗಳಿಂದ ಉಂಟಾದ ತಮಸ್ಸಿನಿಂದ ಅವನು ಆವರಿಸಲ್ಪಟ್ಟಿರುವನು. ಮಣಿಶಿಲೆ, ಇದ್ದಲು ಇವುಗಳ ಧೂಳಿನಿಂದ ವರ್ಣರೂಪಗಳೊಂದು ಇಲ್ಲದ ಗಾಳಿಯೂ ಕೂಡ ಬಣ್ಣವುಳ್ಳದ್ದಾಗಿ ಕಾಣುವುದಲ್ಲದೆ ದಿಕ್ಕುಗಳನ್ನು ಅದೇ ವರ್ಣದಲ್ಲಿ ಕಾಣಿಸುವುದು. ಹಾಗೆಯೇ ಜೀವನು ವರ್ಣವಿಲ್ಲದವನಾದರೂ ತಮಸ್ಸಿನ ಆವರಣದಿಂದ ಬೇರೆ ವರ್ಣವನ್ನು ಹೊಂದಿ ಕರ್ಮ ಫಲಗಳಿಂದ ತೊಳಲಿಸಲ್ಪಡುತ್ತಾ ದೇಹದಿಂದ ದೇಹಕ್ಕೆ ಹೋಗಿ ಸೇರುತ್ತಲಿರುವನು. ನಿರ್ಮಲನು ನಿರ್ವಿಕಾರನೂ ಆದ ಜೀವನು ಆಗ ವಿಕಾರವುಳ್ಳವನಾಗಿಯೂ ಮಲಿನನಾಗಿಯೂ ಕಾಣುವನು. ಹೀಗೆ ಅವಿದ್ಯೆಯಿಂದ ಉಂಟಾಗಿ ತನ್ನನ್ನು ವಿಕಾರ ಹೊಂದಿಸುತ್ತಿರುವ ತಮಸ್ಸನ್ನು ಜ್ಞಾನ ಪ್ರಕಾಶದಿಂದ ತೊಲಗಿಸಿದಾಗ ತನ್ನಲ್ಲಿಯೇ ಸನಾತನವಾದ ಬ್ರಹ್ಮ ಸ್ವರೂಪವು ಪ್ರಕಾಶಗೊಳ್ಳುವುದು. ಆ ಬ್ರಹ್ಮ ಪ್ರಾಪ್ತಿಯು ಕರ್ಮಗಳಿಂದ ಸಾಧ್ಯವಲ್ಲವೆಂದು ಮಹರ್ಷಿಗಳೇ ಹೇಳಿರುವರು.
ಆದುದರಿಂದ ಮುಕ್ತಿಯನ್ನು ಸಾಧಿಸತಕ್ಕವರೇ ಮಹಾತ್ಮರು. ಅಂತಹವರನ್ನು ನೀವು ಇತರರು ದೇವತೆಗಳು ಕೂಡ ಪೂಜಿಸಬೇಕು. ಮಹರ್ಷಿಗಳು ಬ್ರಹ್ಮವಿದ್ಯೆಯನ್ನು ಯಾವಾಗಲೂ ಬಿಟ್ಟು ಹೋಗುವುದಿಲ್ಲ. ಇದೇ ವಿಷಯದಲ್ಲಿ ಹಿಂದೆ ದೈತ್ಯ ರಾಜನಾದ ವೃತ್ರನು ಹಾಡಿದ ಗೀತೆಗಳನ್ನು ಉದಾಹರಿಸುವರು. ಹಿಂದೆ ವೃತ್ರನು ತನ್ನ ಶ ಐಶ್ವರ್ಯವನ್ನೆಲ್ಲ ಕಳೆದುಕೊಂಡ ಮೇಲೆ ನಡೆದುಕೊಂಡ ರೀತಿಯನ್ನು ಏಕಾಗ್ರ ಮನಸ್ಸಿನಿಂದ ಕೇಳು. ಆ ವೃತ್ರನು ದೇವತೆಗಳಿಂದ ಪರಾಜಿತನಾಗಿ ಅಸಹಾಯನಾದನು. ರಾಜ್ಯವು ಕೈಬಿಟ್ಟು ಹೋಯಿತು. ಆ ಸ್ಥಿತಿಯಲ್ಲಿಯೂ ಅವನು ಶತ್ರು ಮಧ್ಯದಲ್ಲಿ ತನ್ನ ಧೈರ್ಯವನ್ನೇ ಹಿಡಿದು ದುಃಖಕ್ಕೆ ಈಡಾಗದೆ ಸ್ವಬುದ್ಧಿಯಿಂದ ಶಾಂತನಾಗಿದ್ದನು. ಆಗ ದೈತ್ಯ ಗುರುವಾದ ಶುಕ್ರನು ಅವನನ್ನು ನೋಡಿ, ದಾನವೇಂದ್ರ, ಹೀಗೆ ಪರಾಜಿತನಾಗಿ ಈ ಸ್ಥಿತಿಗೆ ಬಂದಿರುವಾಗಲೂ ನಿನ್ನ ಮನಸ್ಸಿಗೆ ವ್ಯಥೆಯೇನೂ ತೋರುವುದಿಲ್ಲವೇ ಎಂದನು. ಆಗ ವೃತ್ರನು, ಆಚಾರ್ಯ, ಇಲ್ಲ, ನನಗೆ ಇದಕ್ಕಾಗಿ ವ್ಯಸನವೇ ಇಲ್ಲ. ನಾನು ಸತ್ಯದಿಂದಲೂ ತಪಸ್ಸಿನಿಂದಲೂ ಭೂತಗಳ ಉತ್ಪತ್ತಿ ವಿನಾಶಗಳನ್ನು ನಿಸ್ಸಂದೇಹವಾಗಿ ತಿಳಿದುಕೊಂಡಿರುವೆನು. ಅದರಿಂದ ನಾನು ಯಾವುದಕ್ಕೂ ದುಃಖಿಸುವುದೂ ಇಲ್ಲ, ಹರ್ಷಿಸುವುದೂ ಇಲ್ಲ. ಜೀವಗಳು ಕಾಲ ಪ್ರೇರಿತವಾಗಿ ತಮ್ಮ ಸ್ವಾಧೀನವಿಲ್ಲದೆ ಕೆಲವು ನರಕಗಳಲ್ಲಿ ನರಕದಲ್ಲಿ ಮುಳುಗುವವು, ಕೆಲವು ಸ್ವರ್ಗವನ್ನು ಹೊಂದುವವು. ಅವು ನಿಯತ ಕಾಲದವರೆಗೆ ಅಲ್ಲಲ್ಲಿ ಸುಖವನ್ನು ದುಃಖವನ್ನು ಅನುಭವಿಸುವವು. ಹಾಗೆ ಅನುಭವಿಸಿದ ಮೇಲೆಯೂ ಅವಶಿಷ್ಟಗಳಾಗಿರುವ ಅಲ್ಪ ಸ್ವಲ್ಪ ಕರ್ಮಶೇಷಗಳನ್ನು ತೀರಿಸುವುದಕ್ಕಾಗಿ ತಿರುಗಿ ತಿರುಗಿ ಜನ್ಮವನ್ನೆತ್ತುವವು. ಆಗಲೂ ಆಶಾಪಾಶದಲ್ಲಿ ಬಂಧಿಸಲ್ಪಟ್ಟರೆ ಆಮೇಲೆ ತಿರಿಯ ಗ್ಯೋನಿಗಳಲ್ಲಿ ಜನಿಸಿ ಕೊನೆಗೆ ತಿರುಗಿ ನರಕದಲ್ಲಿ ಬೀಳುವವು. ಹೀಗೆ ಭೂತಗಳು ಸುತ್ತಿ ಸುತ್ತಿ ತೊಳಲುತ್ತಿರುವುದನ್ನು ನಾನು ಕಂಡುಕೊಂಡಿರುವೆನು. ಕರ್ಮಕ್ಕೆ ತಕ್ಕಂತೆ ಫಲವೆಂದು ಶಾಸ್ತ್ರಗಳೇ ಹೇಳುವವು. ಪ್ರಾಣಿಗಳು ಕರ್ಮಕ್ಕೆ ಅನುಗುಣವಾಗಿ ದೇವ ತೆರಿಯ ಮನುಷ್ಯ ಜನ್ಮಗಳನ್ನು ತಾಳಿ ನರಕದಲ್ಲಿಯೂ ಬೀಳುವವು. ಎಲ್ಲ ಪ್ರಾಣಿಗಳು ತಮ್ಮ ಪೂರ್ವ ಜನ್ಮಗಳಲ್ಲಿ ದೈವ ವಿಧಿಗೆ ಅನುಸಾರವಾಗಿ ಕರ್ಮಗಳನ್ನು ನಡೆಸಿ ಅದಕ್ಕೆ ಫಲವಾಗಿ ಸುಖ ದುಃಖಗಳನ್ನು ಪ್ರಿಯ ಅಪ್ರಿಯಗಳನ್ನು ಹೊಂದುವವು. ಕರ್ಮ ಕರ್ಮಕ್ಕೆ ಅನುಗುಣವಾಗಿ ಹಿಂದೆ ತಿರುಗಿದ ದಾರಿಯಲ್ಲಿಯೇ ಸುತ್ತುತ್ತಿರುವವು. ಹೀಗೆ ನಡೆಯುವ ಲೋಕಯಾತ್ರೆಯನ್ನು ಕುರಿತು ದುಃಖಿಸುವ ಕಾರಣವೇನಿದೆ ಎಂದನು. ಹೀಗೆ ಸೃಷ್ಟಿ ಸ್ಥಿತಿಗಳ ರೀತಿಯನ್ನು ಕಾಲದ ಪ್ರವರ್ತನೆಯನ್ನು ಕುರಿತು ಮಾತಾಡುತ್ತಿರುವ ವೃತ್ರಾಚಾರ್ಯನನ್ನು ನೋಡಿ ಶುಕ್ರಾಚಾರ್ಯನು, ವೃತ್ರ, ಇದೇನು ನೀನು ಹೀಗೆ ಅಸಂಬದ್ಧವಾದ ಮಾತುಗಳನ್ನೇ ಆಡುತ್ತಿರುವೆ? ಇದು ನಿನ್ನಂತಹ ಅಸುರರ ಬಾಯಿಂದ ಹೊರಡತಕ್ಕ ಮಾತಲ್ಲ ಎಂದನು. ಆಗ ವೃತ್ರನು, ಆಚಾರ್ಯ, ನಾನು ಹೇಳಿದುದು ಎಂದಿಗೂ ಅಸಂಬದ್ಧವಲ್ಲ. ಅಷ್ಟೇಕೆ, ನಾನು ಜಯಕ್ಕಾಗಿ ಆಸೆಪಟ್ಟು ಎಂತಹ ಮಹಾ ತಪಸ್ಸುಗಳನ್ನು ನಡೆಸಿದೆನೆಂದು ನಿನಗೂ ನಿನ್ನಂತೆ ಬೇರೆ ಧೀಮಂತರಿಗೂ ತಿಳಿಯದುದಲ್ಲ. ಅಲ್ಲದೆ ಹಿಂದೆ ನಾನು ಎಲ್ಲ ಭೂತಗಳು ಅನುಭವಿಸುತ್ತಿದ್ದ ನಾನಾ ಬಗೆಯ ರಸಗಂಧಗಳನ್ನೆಲ್ಲ ಬಲಾತ್ಕಾರದಿಂದ ಕಿತ್ತುಕೊಂಡು ಅನುಭವಿಸುತ್ತಿದ್ದೆನು. ನನ್ನ ತೇಜಸ್ಸಿನಿಂದ ಮೂರು ಲೋಕಗಳನ್ನು ಆಕ್ರಮಿಸಿದ್ದೆನು.
ದಿವ್ಯ ಜ್ಯೋತಿಗಳಿಂದ ಬೆಳಗುತ್ತಿದ್ದ ವಿಮಾನಗಳಲ್ಲಿ ಕುಳಿತು ಆಕಾಶ ಮಾರ್ಗದಲ್ಲಿ ವಿಹರಿಸುತ್ತಿದ್ದೆನು. ಲೋಕ ದುರ್ಜಯನಾಗಿ ನಿರ್ಭಯನಾಗಿ ಯಾವಾಗಲೂ ಉಲ್ಲಾಸದಿಂದಿದ್ದೆನು. ನನ್ನ ತಪಸ್ಸಿನಿಂದ ದೊಡ್ಡ ಐಶ್ವರ್ಯವನ್ನು ಸಂಪಾದಿಸಿದೆನು. ಆದರೇನು, ನನ್ನ ಕರ್ಮಗಳಿಂದ ಈಗ ಅವೆಲ್ಲವನ್ನೂ ಕಳೆದುಕೊಂಡೆನು. ನಾನು ಇದಕ್ಕಾಗಿ ದುಃಖಿಸಬೇಕಾದ ಕಾರಣಗಳೇನಿದೆ? ನಾನು ಧೈರ್ಯವನ್ನೇ ಹಿಡಿದಿರುವೆನು. ಈ ಸ್ಥಿತಿ ಭೇದಗಳಿಗಾಗಿ ನಾನು ದುಃಖಿಸುವ ಹಾಗಿಲ್ಲ. ಇದಲ್ಲವೇ ಇದಲ್ಲದೆ ಆಚಾರ್ಯ, ಹಿಂದೆ ನಾನು ಮಹಾತ್ಮನಾದ ಇಂದ್ರನೊಡನೆ ಯುದ್ಧಕ್ಕೆ ಕೈಕಟ್ಟಿ ನಿಂತಾಗ ನನಗೆ ಲೋಕೇಶ್ವರನು, ಭಗವಂತನು, ಸನಾತನನು ಆದ ವಿಷ್ಣುವನ್ನು ನೋಡುವ ಭಾಗ್ಯವು ಲಭಿಸಿತು. ಆ ಯುದ್ಧ ಕಾಲದಲ್ಲಿ ನನಗೆ ವೈಕುಂಠನೆಂದು, ಅನಂತನೆಂದು, ಶುಕ್ಲನೆಂದು, ವಿಷ್ಣುವೆಂದು, ಮುಂಜಿಕೇಶನೆಂದು, ಹರಿಷ್ಮ ಹರಿಷ್ಮತ್ರುವೆಂದು ವಿಧಿ ವಿವಿಧ ನಾಮಗಳಿಂದ ಕೀರ್ತಿಸಲ್ಪಡುವ ಸರ್ವಭೂತ ಪಿತಾಮಹನಾದ ನಾರಾಯಣನ ಪ್ರತ್ಯಕ್ಷ ದರ್ಶನವು ಲಭಿಸಿತು. ಅದರಲ್ಲಿ ನನ್ನ ತಪಸ್ಸು ಬಹಳ ಮಟ್ಟಿಗೆ ಫಲಿಸಿತು. ಆ ಪುಣ್ಯಶೇಷವು ಇನ್ನೂ ಸ್ವಲ್ಪ ಮಟ್ಟಿಗೆ ಉಳಿದಿರುವುದರಿಂದಲೇ ಈಗ ನಿನ್ನಲ್ಲಿ ನಾನು ಕರ್ಮ ಫಲಗಳನ್ನು ಕೇಳಬೇಕಾದ ಸಂಭವ ಉಂಟಾಯಿತು. ಓ ಬ್ರಾಹ್ಮಣೋತ್ತಮ, ಮಹತ್ತಾದ ಐಶ್ವರ್ಯವೆಂಬುದು ಯಾವ ವರ್ಣದವರಲ್ಲಿ ಪ್ರತಿಷ್ಠೆಗೊಂಡಿರುವುದು? ಅದು ಯಾವ ರೀತಿಯಿಂದ ಕೈಬಿಟ್ಟು ಹೋಗುವುದು? ಭೂತಗಳು ಎಲ್ಲಿಂದ ಹುಟ್ಟುವವು? ಅವು ಹೇಗೆ, ಯಾರ ಪ್ರೇರಣೆಯಿಂದ ವರ್ತಿಸುವವು? ಯಾವ ಉತ್ತಮ ಫಲವನ್ನು ಹೊಂದಿದ ಮೇಲೆ ಜೀವನು ಶಾಶ್ವತವಾದ ನಿಜ ಸ್ವರೂಪದಲ್ಲಿ ನೆಲೆಗೊಳ್ಳುವನು? ಯಾವ ಕರ್ಮದಿಂದ ಅಥವಾ ಯಾವ ಜ್ಞಾನದಿಂದ ಆ ಫಲವು ಲಭ್ಯವಾಗುವುದು? ಇದನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ಓ ಧರ್ಮಪುತ್ರ, ಅದಕ್ಕೆ ಆ ಮಹರ್ಷಿಯು ಹೇಳಿದ ಉತ್ತರವನ್ನೇ ನಿನಗೆ ಹೇಳುವೆನು. ನೀನು ನಿನ್ನ ಸಹೋದರರೊಡನೆ ಸಾವಧಾನವಾಗಿ ಅದನ್ನು ಕೇಳಬೇಕು ಎಂದನು. ಇದು ಇನ್ನೂರ ಎಂಬತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.